ರಾಜ್ಯದಲ್ಲಿ ಸೌರಶಕ್ತಿ ಯೋಜನೆಯನ್ನು ಆದ್ಯತೆಯ ಮೇರೆಗೆ ಅನುಷ್ಠಾನಗೊಳಿಸಲು ಕಳೆದ ಸಂಪುಟ ಸಭೆಯಲ್ಲಿ ನಿರ್ಧರಿಸಲಾಗಿದೆ ಎಂದು ಇಂಧನ ಸಚಿವ ಕೆಜೆ ಜಾರ್ಜ್ ವಿಧಾನ ಪರಿಷತ್ತಿನಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಅವರು, ಪವರ್ ಗ್ರಿಡ್ನಿಂದ ಐನೂರು ಮೀಟರ್ ಒಳಗೆ ಇರುವ ಯೋಜನೆಯ ಬೋರ್ವೆಲ್ಗಳಿಗೆ ಸರ್ಕಾರ ಆರ್ಥಿಕ ನೆರವು ನೀಡುತ್ತದೆ.
ಮೂರು ಸಾವಿರ
ಆದರೆ ಐನೂರಕ್ಕಿಂತ ಹೆಚ್ಚು ಮೀಟರ್ ದೂರದ ಬೋರ್ವೆಲ್ಗಳ ರಕ್ಷಣೆಗೆ ಫಲಾನುಭವಿಗಳೇ ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಆರು ಸಾವಿರ
ಸೌರಶಕ್ತಿ ಯೋಜನೆ ಸಂಪರ್ಕ ಪಡೆಯಲು ಈಗಾಗಲೇ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದ ಜನರು ನೋಂದಾಯಿಸಿಕೊಂಡಿದ್ದಾರೆ. ಇವರಿಗೆ ಆದ್ಯತೆ ಮೇರೆಗೆ ಬೋರ್ವೆಲ್ ಕೊರೆಸಲಾಗುವುದು. ಇದಕ್ಕಾಗಿ ಎಂಟರಿಂದ ಒಂಬತ್ತು ಕೋಟಿ ರೂಪಾಯಿ ವೆಚ್ಚವಾಗಲಿದೆ. ಈಗಲೂ ಯೋಜನೆಗಾಗಿ ರೈತರು ಅರ್ಜಿ ಸಲ್ಲಿಸುತ್ತಿದ್ದಾರೆ. ಸೌರಶಕ್ತಿಯ ಪ್ರತಿ ಬೋರ್ವೆಲ್ ಪೂರ್ಣಗೊಳಿಸಲು ಕನಿಷ್ಠ ಎರಡೂವರೆ ಲಕ್ಷ ರೂಪಾಯಿ ವೆಚ್ಚವಾಗುತ್ತಿದೆ ಎಂದು ತಿಳಿಸಿದರು.
ಅದನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಬಿಟ್ರೆ, ಅದನ್ನು ಎಲೆಕ್ಟ್ರಿಸಿಟಿ ರೂಲ್ ಕೆ ರೂಲ್ಸ್ ಇದೆ, ನಮ್ಮ ಎನರ್ಜಿ ಡಿಪಾರ್ಟ್ ರೂಲ್ಸ್ ಇದೆ, ಎಸ್ಕಾಮಲ್ಲಿ ರೂಲ್ಸ್ ಇದೆ, ಅದರ ಪ್ರಕಾರ ಮಾಡಿ ಅಂತ ಹೇಳಿದ್ವಿ. ಈಗ ನಮ್ಮ ಹತ್ರ ಪೆಂಡಿಂಗ್ ಇರೋದು ಅದು ಸಭಾಪತಿಗಳು ನಾಲ್ಕು ಲಕ್ಷದ ಚಿಲ್ಲರೆ ಇದನ್ನು I P ಸೆಟ್ಗಳು ಈಗ ಸಕ್ರಮ ಆಗಬೇಕಾಗಿದೆ. ಮತ್ತು ಒಂದು ಲಕ್ಷ ಪ್ರತಿ ವರ್ಷ ಅಪ್ಲಿಕೇಶನ್ಸ್ ಬರ್ತಾ ಇದೆ. ಈ ನಾಲ್ಕು ಲಕ್ಷ ನಮ್ಮಲ್ಲಿ ಇರುವ ಪೆಂಡಿಂಗ್ ಇರೋದು ಸಕ್ರಮ ಮಾಡಬೇಕಾದ್ರೆ ಸುಮಾರು ಎಂಟು ಸಾವಿರದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಬೇಕಾಗ್ತದೆ. ಅದಕ್ಕೆ ಮೊದಲಿಂದ ಏನು ಮಾಡಿದಾರೆ ಅಂದರೆ ಕಟ್ ಆಫ್ ಡೇಟ್ ಇತ್ತು, ಆದರೂ ಅದು ಕಂಟಿನ್ಯೂ ಆಗಿ ಬರ್ತಾ ಇದೆ. ಅದರಿಂದ ಈಗ ಯಾವುದು ಪೆಂಡಿಂಗ್ ಇದೆ, ಯಾವ್ದು ದುಡ್ಡು ಕಟ್ಟಿದ್ದಾರೆ, ಆ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಏನೋ ಬರ್ತದೆ. ಅದಕ್ಕೆ ಒಂದು ಪರ್ಮನೆಂಟಾಗಿ ಸೊಲ್ಯೂಷನ್ ಮಾಡಲಿಕ್ಕೆ ಈಗ ನಾವೇನು ಮಾಡಿದ್ವಿ ಅಂತ ಹೇಳ್ಬಿಟ್ರೆ, ಎರಡು ಸ್ಕೀಮನ್ನು ತಗೊಳ್ತೀವಿ.